ನಮಸ್ಕಾರ ವೀಕ್ಷಕರೇ. ಜನರು ದಡ್ರಾಗ್ತಾ ಇದ್ದಾರ ಇಲ್ಲ ಜನರನ್ನ ಕೆಲವಷ್ಟು ಕಂಪ್ನಿಗಳು ದಡ್ರಾಗಿ ಮಾಡ್ತಾ ಇದ್ದಾವ? ಈಗ ನಾವು ಯಾವುದೇ ಶಾಪಿಂಗ್ ಹೋದಾಗಲೂ ಏನಾದರೂ ಕಡಿಮೆಗೆ ಸಿಗುತ್ತಾ ಇಲ್ಲ ಏನಾದರೂ ಫ್ರೀಯಾಗಿ ಸಿಗುತ್ತಾ ಅಂತ ಚೌಕಾಸಿ ಮಾಡೋದಕ್ಕೆ ನೋಡ್ತೀವಿ. ತರಕಾರಿ ತಗೊಳಕ್ಕೆ ಹೋಗ್ಲಿ ಒಂದು ನೂರು ರೂಪಾಯಿಗೆ ಹತ್ತು ರೂಪಾಯಿ ಕಡಿಮೆ ಮಾಡಮ್ಮ ಅಂತ ಮಾತಾಡ್ತೀವಿ. ಇನ್ನು ದೊಡ್ಡ ದೊಡ್ಡ ಮಾಲ್ಗಳಿಗೆ ಯಾಕೆ ಹೋಗ್ತೀವಿ, ಇನ್ನು ದೊಡ್ಡ ದೊಡ್ಡ ಶಾಪಿಂಗ್ ಸೆಂಟರ್ಗೆ ಯಾಕೆ ಹೋಗ್ತೀವಿ, ಏನಾದರೂ ಕಡಿಮೆಗೆ ಸಿಗುತ್ತಾ ಅಂತ. ಅದರಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳವರೇ ಈ ರೀತಿ ಸ್ಕೀಮ್ಗಳನ್ನ ಕೊಟ್ಟಿರ್ತಾರೆ. ಒಂದು ಸ್ಕೀಮು ನಾನು ನೋಡಿ ಶಾಕ್ ಆಗೋಯ್ತು. ಆ ಸ್ಕೀಮ್ ಏನಂದ್ರೆ ಏರಿಯಲ್ ಪೌಡ್ರು. ಏರಿಯಲ್ ಪೌಡ್ರು ನೀವು ನೋಡ್ತಾ ಇರ್ಬೋದು. Ariel powder three ninety nine rupees bucket ಫ್ರೀಯಾಗಿ ಕೊಡ್ತೀವಿ ಅಂತ ಹಾಕ್ತಾರೆ. ಇದು three ninety nine rupees container plus four K G ತೊಗೊಂಡ್ರೆ ಎರಡು ಕೆ ಜಿ ಫ್ರೀ. ಹೇಗೆ ಕೊಡ್ತಾರೆ ಫೋರ್ ಕೆ ಜಿ ತೊಗೊಂಡ್ರೆ ಎರಡು ಕೆ ಜಿ ಫ್ರೀನ? ಸಿಂಪಲಾಗಿ ಯೋಚನೆ ಮಾಡೋದಾದರೆ ಒಂದು ಕೆ ಜಿ ಏರಿಯಲ್ಲು ಇನ್ನೂರೈವತ್ತು ರೂಪಾಯಿ ಮಾರ್ಕೆಟ್ ಪ್ರೈಸ್. ಒಂದು ಕೆ ಜಿ ಲೂಸ್ ತೊಗೊಳ್ತೀವಿ ಅಂದರೆ ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಎಷ್ಟು ಬಿದ್ದಿರುತ್ತೋ, ಒಂದು ನೂರರಿಂದ ನೂರತ್ತು ರೂಪಾಯಿ ಬೀಳುತ್ತೆ. ಇನ್ನು ಸೆಲ್ಲಿಂಗ್ ಅದು ಇದು ಎಲ್ಲ ಕಾಸ್ಟ್ ಸೇರಿಸಿ ಅವರು ಇನ್ನೂರೈವತ್ತು ರೂಪಾಯಿ ಮಾರ್ತಾರೆ. ಅದೇ ಇಲ್ಲಿ ನಾಲ್ಕು ಕೆ ಜಿಗೆ ಒಂದು ಸಾವಿರ ರೂಪಾಯಿ ಬೀಳುತ್ತೆ. ನಾಲ್ಕು ಕೆ ಜಿ ಸಾವಿರ ರೂಪಾಯಿ ಪ್ಲಸ್ ಅವ್ರು ಹೇಳ್ತಾ ಇರೋದೇನು, ಅವ್ರು ಹೇಳ್ತಾ ಇರೋದು ನಾಲ್ಕು ಕೆ ಜಿಗೆ ಎರಡು ಕೆ ಜಿ ಫ್ರೀ. ಇದ್ರ ಕಾಸ್ಟ್ ಎಷ್ಟು ಅವ್ರು ಕೊಟ್ಟಿರೋದು? ಇದ್ರ ಕಾಸ್ಟ್ ಬಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆರು ಕೆ ಜಿಗೆ. ಲೆಕ್ಕಕ್ಕೆ ಅವರ ಲೆಕ್ಕಾಚಾರನೇ ಮಾಡಿಕೊಂಡ್ರು ಎಷ್ಟಾಗಬೇಕಾಯ್ತು? ನಾಲ್ಕು ಕೆ ಜಿಗೆ ಸಾವಿರ ರೂಪಾಯಿ ಆಗಬೇಕಾಯಿತು. ಪ್ಲಸ್ ಎರಡು ಕೆ ಜಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಅದ್ರ ಕಾಸ್ಟನ್ನು ಇನ್ಕ್ಲೂಡ್ ಮಾಡಿದ್ದಾರೆ. ಇನ್ನು three ninety nine rupees bucket ಬೇರೆ, ಅಂದರೆ ಕಂಟೈನರ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಈ ಕಂಟೈನರ್ ಮಾಸ್ ಪ್ರೊಡಕ್ಷನಲ್ಲಿ ಮಾಡಿದ್ರೆ ಮೂವತ್ತರಿಂದ ಐವತ್ತು ರೂಪಾಯಿ ಒಂದು ಕಂಟೈನರ್ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟು. ನೀವು ಹೋಗಿ ಬೇಕಾದ್ರೆ ಆಚೆ ಅದೇ ಈಗ ಯಾವುದಾದ್ರೂ ಐಸ್ ಮಾರ್ಟಲ್ಲೋ ಇಲ್ಲ ಬೇರೆ ಡಿ ಮಾರ್ಟಲ್ಲೋ ಎಲ್ಲೋ ಒಂದು ಶಾಪಿಂಗ್ ಮಾಡಿದ್ರೆ ಈ ಥರ ಕಂಟೈನರ್ಗಳು ಬೇಜಾನ್ ಇರುತ್ತೆ. ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಬೇಡ, ನೂರು ರೂಪಾಯಿ ಇಟ್ಕೊಳ್ಳಿ. Three ninety nine rupees container ಅಂತ ಹಾಕಿರ್ತಾರೆ. ಜನ ಏನು ಮಾಡ್ತಾರೆ, ಓ ಫೋರ್ ಹಂಡ್ರೆಡ್ ರುಪೀಸ್ ಕಂಟೈನರ್ ಫ್ರೀಯಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತೊಗೊಂಬಂದ್ಬಿಡ್ತೀವಿ. ಈ ಥರದ್ದು ಎಷ್ಟೋ ಸ್ಕೀಮ್ಗಳು ಜನರನ್ನ ಯಾಮಾರಿಸ್ತಾ ಇದೆ. ಏನು ಮಾಡೋದಕ್ಕಾಗೋದಿಲ್ಲ, ಜನ ಇದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ವಿ. ಅದರಲ್ಲಿ ಕಂಪನಿಯವರು ಇವ್ರ ಜೊತೆ ಟೈಅಪ್ ಆಗಿರ್ತಾರೆ. I F B washing machine use ಮಾಡ್ತೀವಿ ಅಂದರೆ ಕಂಪಲ್ಸರಿ ಅವ್ರು ಹೇಳೋದೇನು, ಏರಿಯಲ್ ಬಿಟ್ಟು ಇನ್ಯಾವುದು ಬಳಸಬಾರ್ದು, ಏರಿಯಲ್ ಬಿಟ್ಟು ಬೇರೆ ಬಳಸಿ ಮಿಷಿನ್ ಹೆಚ್ಚು ಕಡಿಮೆ ಆದರೆ ನಾವು ಜವಾಬ್ದಾರಿ ಇಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕೆ ಈ ರೀತಿನೇ ಮಾಡ್ತಾರೆ? ಏನಕ್ಕೆ ಅಂದರೆ ಎಂತಕ್ಕೆ ಅಂದರೆ ಕಾರ್ಟೆಲಿಂಗ್ ಅಂತ ಒಂದು ನಡೆಯುತ್ತೆ ಮಾರ್ಕೆಟಲ್ಲಿ. ಇದರಲ್ಲಿ ಏನು, ಒಂದು ಕಂಪನಿ ಇನ್ನೊಂದು ಕಂಪನಿ ಜೊತೆ ಟೈಅಪ್ ಆಗಿ ಇದನ್ನೇ ಬಳಸಬೇಕು, ಒಂದು ಸ್ಟ್ಯಾಂಡರ್ಡು ಬಳಸಲಿಲ್ಲ ಅಂದರೆ ವಾಷಿಂಗ್ ಮಿಷಿನ್ ಕೆಟ್ಟೋಗ್ಬಿಡುತ್ತೆ. ಜನರ ಮೈಂಡಲ್ಲಿ ತುಂಬಿಡ್ತಾರೆ. ಯಾಕೆ, ಯಾವ ವಾಷಿಂಗ್ ಮಿಷಿನ್ ಆದರೂ ಒಂದೇ ಅಲ್ವಾ, ಯಾವ ಪೌಡ್ರ್ ಆದರೂ ಒಂದೇ ಅಲ್ವಾ? ಕ್ವಾಲಿಟಿ ಚೂರು ವೇರಿಯೇಷನ್ ಆಗ್ಬೋದು, ಅದರಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಚೂರು ವೇರಿಯೇಷನ್ ಆಗ್ಬೋದು. ನನಗೆ ಬೇಕಾಗಿರೋ ಪೌಡ್ರ್ ನಾನು ಬಳಸ್ತೀನಿ ಕಡಿಮೆ ರೇಟಿಂದು ಅಂದರೆ ಇಲ್ಲ, ಇನ್ನೂರೈವತ್ತು ರೂಪಾಯಿದೇ ಬಳಸಬೇಕು. I F ಬಿನವ್ರು ಹೇಳೋದು ಇದು ಹೇಳ್ತಾ ಇದ್ದೀನಿ. ಈ ರೀತಿ ಸಿಸ್ಟಮ್ಗಳನ್ನ ಮಾಡ್ಕೊಂಡಿರ್ತಾರೆ. ನಾವು ಕಡಿಮೆಗೆ ಅಂತ ಹುಡುಕಿದ್ರು ನಾನು ಹೇಳದ್ನಲ್ಲ, ಈ ಬಾಕ್ಸು ಸಿಗುತ್ತೆ ಮಾರ್ಕೆಟಲ್ಲಿ. ಇದಕ್ಕೆ ಅವ್ರು ಮೆನ್ಷನ್ ಮಾಡೋದು one thousand three hundred and ninety nine, thousand four hundred ಅನ್ಕೊಳ್ಳಿ, ಒಂದು ರೂಪಾಯಿ ಕಡಿಮೆ. ಇನ್ನು ಡಿಸ್ಕೌಂಟ್ ಅದು ಇದು ಸೇರಿಸ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾರೆ, ಪ್ಲಸ್ ಕಂಟೈನರ್ ಫ್ರೀ. ಜನ ಏನು ನೋಡ್ತಾರೆ, ಓ ಇನ್ನೂರು ರೂಪಾಯಿ ಕಡಿಮೆ ಆಯಿತು, ಪ್ಲಸ್ ಕಂಟೈನರ್ ನಾನ್ನೂರು ರೂಪಾಯಿ, ಆರುನೂರು ರೂಪಾಯಿ ಕಡಿಮೆ ಆಯಿತು, ತೊಗೊಂಬಂದ್ಬಿಡೋಣ. ಈ ರೀತಿ ಮೋಸ ಹೋಗ್ತಾ ಇದೀವಾ ಇಲ್ಲ ಮೋಸ ಮಾಡ್ತಾ ಇದ್ದಾರಾ? ನಮ್ಮ ಜನಕ್ಕಂತೂ ಕಡಿಮೆಗೆ ಏನು ಸಿಗುತ್ತೆ, ಚೌಕಾಸಿನಲ್ಲಿ ಏನು ಸಿಗುತ್ತೆ ಅದನ್ನ ಬಳಸೋದು ಅಭ್ಯಾಸ ಹೋಗ್ಬಿಡುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ, ಅಂಥದ್ರಲ್ಲೇ ನಾವು ಬದುಕ್ತಾ ಇದ್ದೀವಿ. Middle class, lower middle class ಅಂದರೆ ಫಸ್ಟ್ ಮಾಡೋದೇ ಚೌಕಾಸಿ. ಚೌಕಾಸಿ ಇಲ್ಲದೆ ಯಾವ ಬಿಸ್ನೆಸ್ಸು ಮಾಡೋದಿಲ್ಲ. ಇಲ್ಲಿ ಕಡಿಮೆ ಸಿಗುತ್ತೆ ಅಂದ್ಕೊಳ್ತೀವೋ ಅಲ್ಲೋಗಿ ತೊಗೊಂಬರ್ತೀವಿ. ಯಾಕೆ ಕಡಿಮೆ ರೇಟಿಗೆ ಕೊಡ್ತಾರೆ, ಅವ್ರಿಗೇನು ಲಾಭ? ಎಲ್ಲದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ. ಕೊನೆ ಕೊನೆಗೆ ಬಂದಾಗ ಹತ್ತತ್ರ ಇನ್ನೊಂದು ಎರಡು ವರ್ಷನೋ ಮೂರು ವರ್ಷನೋ ಎಕ್ಸ್ಪೈರಿ ಡೇಟ್ ಇರುತ್ತೆ. ಬೇಡ, ಒಂದು ವರ್ಷ ಇಟ್ಕೊಳ್ಳಿ ಆವ್ರೇಜ್ ಆಗಿ. ಎಕ್ಸ್ಪೈರಿ ಡೇಟ್ ಅನ್ನೋದು ಲಾಸ್ಟ್ ಲಾಸ್ಟಿಗೆ ಬಂದಾಗ ಸೇಲ್ ಆಗ್ಬಿಡ್ಬೇಕು, ಇಲ್ಲ ಅಂದ್ರೆ ಅದನ್ನ ಸ್ಕ್ರ್ಯಾಪ್ ಮಾಡಬೇಕಾಗತ್ತೆ. ಅಂಥ ಟೈಮ್ನಲ್ಲಿ ಕೆಲವೊಂದು ಸ್ಕೀಮ್ಗಳಲ್ಲಿ ಕೊಟ್ಬಿಡ್ತಾರೆ ಇಂಥದನ್ನ. ನಾವು ಎಕ್ಸ್ಪೈರಿ ಡೇಟ್ಗಳನ್ನ ನೋಡದೆ ತೊಗೊಂಬರ್ತೀವಿ, ಬಳಸ್ತೀವಿ, ಇನ್ನೂ ಟೈಮ್ ಇದೆ ಬಿಡಮ್ಮ, ಆರು ತಿಂಗಳು ಇನ್ನೂ ಟೈಮ್ ಇದೆಯಲ್ಲ ಅಂತ ಬಳಸ್ಬಿಡ್ತೀವಿ. ಬಟ್ ಆದರೆ ಎಕ್ಸ್ಪೈರಿ ಡೇಟ್ ಎಂಡಿಂಗಲ್ಲಿರುವಾಗ ಇಂಪ್ಯಾಕ್ಟ್ ಯಾವ ಥರ ಇರುತ್ತೆ? ಫುಡ್ ಪ್ರಾಡಕ್ಟು ಇದೇ ಥರನೇ ಆಗೋದು. ಫುಡ್ ಪ್ರಾಡಕ್ಟ್ಗಳನ್ನ ಹೀಗೆ ಬಳಸ್ತೀವಿ. ಯಾವುದೇ ಆದರೂ ಇಂಪ್ಯಾಕ್ಟ್ ಏನಾಗುತ್ತೆ ತಿಳ್ಕೊಂಡು ಬಳಸಿ. ಮೋಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ನಾವು ಮೋಸ ಹೋಗ್ತಾ ಇದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಷ್ಟೇ ಜನ. ನಾವು ಮೋಸ ಹೋಗ್ತಾ ಇದೀವಿ, ಜನ ಯೋಚನೆ ಮಾಡಲ್ಲ, ಜನಕ್ಕೇನು ರೇಟ್ ಕಡಿಮೆ ಆಗ್ತಾ ಇದೆ ಅಷ್ಟೇ. ಈ ಥರದ್ದು ಎಷ್ಟೋ ಕಂಟೆಂಟ್ಗಳನ್ನ ನಾವು ಬಳಸ್ತಾ ಇದ್ದೀವಿ. ಒಂದ್ಸಲ ಯೋಚನೆ ಮಾಡಿ ಬಳಸಿ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಅದು ಅಂತ ಅಲ್ಲ, ಯಾವುದೇ ಪ್ರಾಡಕ್ಟ್ ಆಗಲಿ ಫ್ರೀಯಾಗಿ ಸಿಗ್ತಾ ಇದೆ ಅಂದರೆ ಅದರಿಂದ ಏನೋ ಒಂದು ಉದ್ದೇಶ ಇರುತ್ತೆ. ಆ ಉದ್ದೇಶ ತಿಳ್ಕೊಳ್ಳಿ. ಅದು ಒಳ್ಳೇದಾಗಿದ್ರೆ ತುಂಬಾನೇ ಒಳ್ಳೇದು, ಅದು ಕೆಟ್ಟದಾಗಿದ್ದರೆ ಇಲ್ಲ ಯಾರೋ ಲಾಭ ಮಾಡ್ಕೊಳ್ಳೋದಕ್ಕೆ ಮಾಡ್ತಾ ಇದ್ರೆ ಆ ಫ್ರೀಯಾಗಿ ಬರ್ತಾ ಇರುವಂಥ ವಸ್ತು ಬೇಕಾ ಬೇಡವಾ ಒಂದ್ಸಲ ಯೋಚನೆ ಮಾಡಿ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು. ಈ ಥರ ಎಷ್ಟೋ ವಿಷಯಗಳಿದೆ ಡಿಸ್ಕಸ್ ಮಾಡೋದಕ್ಕೆ. ಡಿಸ್ಕಸ್ ಮಾಡ್ತಾ ಇರ್ತೀವಿ, ವಿಷಯ ತಿಳಿಸ್ತಾ ಇರ್ತೀವಿ. ತಿಳ್ಕೊಳ್ಳೋರು ತಿಳ್ಕೊಳ್ಳಿ, ಇಲ್ಲದೆ ಇದ್ದವರು ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. Thank you, good bye.